ಹಳ್ಳಿ ಪಂಚಾಯಿತಿ ಕಟ್ಟೆ ಕಥೆ. ನಮ್ಮ ಊರು ಸೋಮನಹಳ್ಳಿ ಒಂದು ಚಿಕ್ಕದಾದ ತಂಪಾದ ಗ್ರಾಮ. ಹಸಿರಿನಿಂದ ಕೂಡಿದ ಈ ಊರಿನ ಮಧ್ಯದಲ್ಲಿ ಒಂದು ದೊಡ್ಡ ಆಲದ ಮರದ ಕೆಳಗೆ ಶತಮಾನಗಳಷ್ಟು ಹಳೆಯದಾದ ಕಟ್ಟೆಯೊಂದಿತ್ತು. ಈ ಕಟ್ಟೆಯೇ ಊರಿನ ಹೃದಯವಾಗಿತ್ತು. ಇದು ಕೇವಲ ಕಲ್ಲಿನಿಂದ ಕಟ್ಟಿದ ಕಟ್ಟೆಯಲ್ಲ, ಊರಿನ ಜನರ ಭಾವನೆಗಳು, ಸಂತೋಷ, ದುಃಖ, ಚರ್ಚೆಗಳು, ವಾದವಿವಾದಗಳ ಸಾಕ್ಷಿಯಾಗಿತ್ತು. ಪಂಚಾಯಿತಿ ಕಟ್ಟೆ ಎಂದೇ ಇದಕ್ಕೆ ಹೆಸರು. ಈ ಕಟ್ಟೆಯ ಸುತ್ತಲಿನ ಕಥೆಯೊಂದನ್ನು ಇಲ್ಲಿ ಹೇಳಲಿದ್ದೇನೆ. ಕಟ್ಟೆಯ ಇತಿಹಾಸ. ಸೋಮನಹಳ್ಳಿಯ ಜನರು ಹೇಳುವಂತೆ ಈ ಕಟ್ಟೆಯನ್ನು ಸುಮಾರು 2 ಶತಮಾನಗಳ ಹಿಂದೆ ಊರಿನ ಮೊದಲ ಗೌಡನಾದ ಚಿಕ್ಕಪ್ಪಗೌಡ ಕಟ್ಟಿಸಿದನಂತೆ. ಆಗ ಊರು ಚಿಕ್ಕದಿತ್ತು, ಜನರ ಸಂಖ್ಯೆ ಕಡಿಮೆಯಿತ್ತು. ಆದರೆ ಜನರಿಗೆ ಒಂದು ಸ್ಥಳ ಬೇಕಿತ್ತು, ಒಟ್ಟಿಗೆ ಕೂರಲು, ಊರಿನ ಸಮಸ್ಯೆಗಳನ್ನು ಚರ್ಚಿಸಲು, ಜಾತ್ರೆಯ ಸಂತೋಷವನ್ನು ಹಂಚಿಕೊಳ್ಳಲು. ಚಿಕ್ಕಪ್ಪಗೌಡ ಆಲದ ಮರದ ಕೆಳಗೆ ಈ ಕಟ್ಟೆಯನ್ನು ಕಟ್ಟಿದ. ಕಟ್ಟೆಯ ಮೇಲೆ ಕೆತ್ತಿದ ಒಂದು ಶಿಲಾಶಾಸನದಲ್ಲಿ ಸತ್ಯ, ಧರ್ಮ, ಒಗ್ಗಟ್ಟು ಎಂಬ ಮಾತುಗಳನ್ನು ಬರೆಯಲಾಗಿತ್ತು. ಈ ಮಾತುಗಳೇ ಕಟ್ಟೆಯ ಆತ್ಮವಾದವು. ಕಾಲ ಕಳೆದಂತೆ ಕಟ್ಟೆ ಊರಿನ ಸಾಮಾಜಿಕ ಜೀವನದ ಕೇಂದ್ರವಾಯಿತು. ಊರಿನ ವಿವಾಹದ ಮಾತುಕತೆ, ಜಮೀನಿನ ಜಗಳ, ಹಬ್ಬದ ಆಚರಣೆ ಎಲ್ಲವೂ ಇಲ್ಲಿ ನಡೆಯುತ್ತಿತ್ತು. ಹಿರಿಯರು ಕೂತು ಕತೆ ಹೇಳುತ್ತಿದ್ದರೆ ಯುವಕರು ರಾಜಕೀಯದ ಚರ್ಚೆಯಲ್ಲಿ ತೊಡಗಿಕೊಳ್ಳುತ್ತಿದ್ದರು. ಮಕ್ಕಳು ಕಟ್ಟೆಯ ಸುತ್ತಲೂ ಆಟವಾಡುತ್ತಿದ್ದರು. ಕಟ್ಟೆ ಎಲ್ಲರಿಗೂ ಒಂದು ಸಾಮಾನ್ಯ ಸ್ಥಳವಾಗಿತ್ತು. ಕಟ್ಟೆಯ ಸಂಕಟಕಾಲ ಬದಲಾಯಿತು. ಊರಿನ ಯುವಕರು ದೊಡ್ಡ ದೊಡ್ಡ ನಗರಗಳಿಗೆ ಕೆಲಸಕ್ಕೆ ಹೋಗತೊಡಗಿದರು. ಊರಿನ ಜನಸಂಖ್ಯೆ ಕಡಿಮೆಯಾಯಿತು. ಆಧುನಿಕತೆಯ ಗಾಳಿಯಲ್ಲಿ ಕಟ್ಟೆಯ ಮೇಲಿನ ಚರ್ಚೆಗಳು ಕಡಿಮೆಯಾದವು. ಫೋನ್ಗಳು, ಟಿವಿಗಳು, ಇಂಟರ್ನೆಟ್ಗಳು ಜನರ ಗಮನವನ್ನು ಸೆಳೆದವು. ಕಟ್ಟೆ ಖಾಲಿಯಾಗತೊಡಗಿತು. ಆದರೆ ಕೆಲವು ಹಿರಿಯರು ಇನ್ನೂ ಕಟ್ಟೆಯ ಮೇಲೆ ಕೂತು ಹಳೆಯ ಕಾಲದ ಕತೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದರು. ಒಂದು ದಿನ ಊರಿನ ರಸ್ತೆ ವಿಸ್ತರಣೆಗೆಂದು ಸರ್ಕಾರದಿಂದ ಒಂದು ಆದೇಶ ಬಂತು. ಆಲದ ಮರವನ್ನು ಕಡಿಯಬೇಕು, ಕಟ್ಟೆಯನ್ನು ಒಡೆಯಬೇಕು ಎಂದು. ಇದು ಊರಿನ ಜನರಿಗೆ ಆಘಾತವಾಯಿತು. ಕಟ್ಟೆ ಒಡೆದರೆ ಊರಿನ ಆತ್ಮವೇ ಹೋಗುವಂತಿತ್ತು. ಊರಿನ ಹಿರಿಯರಾದ ರಾಮಯ್ಯನವರು ಈ ಆದೇಶವನ್ನು ಒಪ್ಪಲಿಲ್ಲ. ಕಟ್ಟೆ ಒಡೆದರೆ ಊರಿನ ಒಗ್ಗಟ್ಟು ಒಡೆಯುತ್ತದೆ, ಇದನ್ನು ಉಳಿಸಲೇಬೇಕು ಎಂದು ಅವರು ಗಟ್ಟಿಯಾಗಿ ಹೇಳಿದರು. ಒಗ್ಗಟ್ಟಿನ ಹೋರಾಟ. ರಾಮಯ್ಯನವರ ಮಾತಿಗೆ ಊರಿನ ಜನರು ಒಗ್ಗಟ್ಟಿನಿಂದ ಒಪ್ಪಿದರು. ಯುವಕರು, ಹಿರಿಯರು, ಮಕ್ಕಳು ಎಲ್ಲರೂ ಕಟ್ಟೆಯ ಸುತ್ತ ಕೂಡಿದರು. ಊರಿನ ಯುವಕನಾದ ಶಿವು ಈಗ ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿದ್ದ. ಅವನಿಗೆ ಈ ಸುದ್ದಿ ತಿಳಿದಾಗ ಊರಿಗೆ ಓಡೋಡಿ ಬಂದ. ನಾವು ಕಟ್ಟೆಯನ್ನು ಉಳಿಸಬೇಕು. ಇದು ಕೇವಲ ಕಟ್ಟೆಯಲ್ಲ, ಇದು ನಮ್ಮ ಊರಿನ ಸಂಸ್ಕೃತಿ ಎಂದು ಶಿವು ಎಲ್ಲರಿಗೂ ಧೈರ್ಯ ತುಂಬಿದ. ಶಿವು ತನ್ನ ಕೆಲಸದ ಜಾಲದ ಮೂಲಕ ಸರ್ಕಾರದ ಅಧಿಕಾರಿಗಳನ್ನು ಭೇಟಿಯಾದ. ಊರಿನ ಜನರೆಲ್ಲ ಒಗ್ಗೂಡಿ ಒಂದು ಸಭೆಯನ್ನು ಕಟ್ಟೆಯ ಬಳಿಯೇ ಏರ್ಪಡಿಸಿದರು. ಆ ಸಭೆಗೆ ಸರ್ಕಾರದ ಅಧಿಕಾರಿಗಳು, ಸ್ಥಳೀಯ ನಾಯಕರು, ಊರಿನ ಜನರು ಎಲ್ಲರೂ ಬಂದರು. ರಾಮಯ್ಯನವರು ಕಟ್ಟೆಯ ಇತಿಹಾಸವನ್ನು, ಅದರ ಮಹತ್ವವನ್ನು ಎಲ್ಲರಿಗೂ ವಿವರಿಸಿದರು. ಈ ಕಟ್ಟೆಯ ಮೇಲೆ ನಮ್ಮ ತಾತ ತಾತನ ತಾತ ಕೂತಿದ್ದ. ಇಲ್ಲಿ ನಮ್ಮ ಊರಿನ ಎಲ್ಲ ದೊಡ್ಡ ತೀರ್ಮಾನಗಳು ತೆಗೆದುಕೊಂಡವು.
ಇದನ್ನು ಒಡೆಯುವುದೆಂದರೆ ನಮ್ಮ ಗತವನ್ನೇ ಒಡೆಯುವಂತೆ ಎಂದು ಭಾವುಕರಾಗಿ ಹೇಳಿದರು. ಒಗ್ಗಟ್ಟಿನ ಹೋರಾಟ. ರಾಮಯ್ಯನವರ ಮಾತಿಗೆ ಊರಿನ ಜನರು ಒಗ್ಗಟ್ಟಿನಿಂದ ಒಪ್ಪಿದರು. ಯುವಕರು, ಹಿರಿಯರು, ಮಕ್ಕಳು ಎಲ್ಲರೂ ಕಟ್ಟೆಯ ಸುತ್ತ ಕೂಡಿದರು. ಊರಿನ ಯುವಕನಾದ ಶಿವು ಈಗ ಬೆಂಗಳೂರಿನಲ್ಲಿ ಇಂಜಿನಿಯರ್ ಆಗಿದ್ದ. ಅವನಿಗೆ ಈ ಸುದ್ದಿ ತಿಳಿದಾಗ ಊರಿಗೆ ಓಡೋಡಿ ಬಂದ. ನಾವು ಕಟ್ಟೆಯನ್ನು ಉಳಿಸಬೇಕು. ಇದು ಕೇವಲ ಕಟ್ಟೆಯಲ್ಲ, ಇದು ನಮ್ಮ ಊರಿನ ಸಂಸ್ಕೃತಿ ಎಂದು ಶಿವು ಎಲ್ಲರಿಗೂ ಧೈರ್ಯ ತುಂಬಿದ. ಶಿವು ತನ್ನ ಕೆಲಸದ ಜಾಲದ ಮೂಲಕ ಸರ್ಕಾರದ ಅಧಿಕಾರಿಗಳನ್ನು ಭೇಟಿಯಾದ. ಊರಿನ ಜನರೆಲ್ಲ ಒಗ್ಗೂಡಿ ಒಂದು ಸಭೆಯನ್ನು ಕಟ್ಟೆಯ ಬಳಿಯೇ ಏರ್ಪಡಿಸಿದರು. ಆ ಸಭೆಗೆ ಸರ್ಕಾರದ ಅಧಿಕಾರಿಗಳು, ಸ್ಥಳೀಯ ನಾಯಕರು, ಊರಿನ ಜನರು ಎಲ್ಲರೂ ಬಂದರು. ರಾಮಯ್ಯನವರು ಕಟ್ಟೆಯ ಇತಿಹಾಸವನ್ನು, ಅದರ ಮಹತ್ವವನ್ನು ಎಲ್ಲರಿಗೂ ವಿವರಿಸಿದರು. ಈ ಕಟ್ಟೆಯ ಮೇಲೆ ನಮ್ಮ ತಾತ ತಾತನ ತಾತ ಕೂತಿದ್ದ. ಇಲ್ಲಿ ನಮ್ಮ ಊರಿನ ಎಲ್ಲ ದೊಡ್ಡ ತೀರ್ಮಾನಗಳು ತೆಗೆದುಕೊಂಡವು. ಇದನ್ನು ಒಡೆಯುವುದೆಂದರೆ ನಮ್ಮ ಗತವನ್ನೇ ಒಡೆಯುವಂತೆ ಎಂದು ಭಾವುಕರಾಗಿ ಹೇಳಿದರು. ಶಿವು ಒಂದು ಪರ್ಯಾಯ ಯೋಜನೆಯನ್ನು ಮಂಡಿಸಿದ. ರಸ್ತೆಯನ್ನು ಕಟ್ಟೆಯ ಸುತ್ತಲೇ ತಿರುಗಿಸಿ ಆಲದ ಮರವನ್ನು ಉಳಿಸಬಹುದು ಎಂದು. ಇದಕ್ಕೆ ಊರಿನ ಜನರು ಸಂತೋಷದಿಂದ ಒಪ್ಪಿದರು. ಸರ್ಕಾರದ ಅಧಿಕಾರಿಗಳು ಈ ಯೋಜನೆಗೆ ಸಮ್ಮತಿಸಿದರು. ಆದರೆ ಒಂದು ಷರತ್ತು ಇಟ್ಟರು. ಊರಿನ ಕಟ್ಟೆಯ ಮರುಜನ್ಮೂರಿನ ಜನರು ಒಗ್ಗಟ್ಟಿನಿಂದ ಕೆಲಸಕ್ಕಿಳಿದರು. ಕಟ್ಟೆಯನ್ನು ಎಚ್ಚರಿಕೆಯಿಂದ ಒಡೆದು ಆಲದ ಮರದಿಂದ ಕೆಲವೇ ಅಡಿಗಳ ದೂರದಲ್ಲಿ ಮತ್ತೊಂದು ಕಟ್ಟೆಯನ್ನು ಕಟ್ಟಿದರು. ಈ ಬಾರಿ ಶಿವು ತನ್ನ ತಂತ್ರಜ್ಞಾನದ ಜ್ಞಾನವನ್ನು ಬಳಸಿ ಕಟ್ಟೆಗೆ ಒಂದು ಆಧುನಿಕ ಟಚ್ ಕೊಟ್ಟ. ಕಟ್ಟೆಯ ಸುತ್ತ ಸೌರ ದೀಪಗಳನ್ನು ಅಳವಡಿಸಿದ. ಜನರು ಕೂರಲು ಆರಾಮದಾಯಕವಾಗಿ ಕಲ್ಲಿನ ಆಸನಗಳನ್ನು ರಚಿಸಿದ. ಆದರೆ ಹಳೆಯ ಕಟ್ಟೆಯ ಶಿಲಾಶಾಸನವನ್ನು ಯಥಾವತ್ತಾಗಿ ಇರಿಸಲಾಯಿತು. ಸತ್ಯ, ಧರ್ಮ, ಒಗ್ಗಟ್ಟು. ಕಟ್ಟೆಯ ಮರುಜನ್ಮದ ದಿನ ಊರಿನಲ್ಲಿ ಒಂದು ದೊಡ್ಡ ಸಂಭ್ರಮವಾಯಿತು. ಜಾತ್ರೆಯಂತೆ ಆಚರಣೆ ನಡೆಯಿತು. ಹಿರಿಯರು ಕಥೆಗಳನ್ನು ಹೇಳಿದರು, ಯುವಕರು ನೃತ್ಯ ಮಾಡಿದರು, ಮಕ್ಕಳು ಆಟವಾಡಿದರು. ಕಟ್ಟೆ ಮತ್ತೆ ಊರಿನ ಹೃದಯವಾಯಿತು. ಶಿವು ತನ್ನ ಫೋನ್ನಲ್ಲಿ ಈ ಎಲ್ಲ ದೃಶ್ಯಗಳನ್ನು ಸೆರೆಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡ. ಒಂದೇ ದಿನದಲ್ಲಿ ಸೋಮನಹಳ್ಳಿಯ ಕಟ್ಟೆಯ ಕತೆ ದೇಶದಾದ್ಯಂತ ಹರಡಿತು. ಕಟ್ಟೆಯ ಪಾಟಿ ಕತೆಯಿಂದ ಒಂದು ದೊಡ್ಡ ಪಾಠ ಕಲಿಯಬಹುದು. ಕಟ್ಟೆ ಕೇವಲ ಕಲ್ಲಿನ ರಚನೆಯಲ್ಲ, ಅದು ಒಗ್ಗಟ್ಟಿನ, ಸಂಸ್ಕೃತಿಯ, ಗತಕಾಲದ ಸಂಕೇತ. ಆಧುನಿಕತೆಯ ಓಟದಲ್ಲಿ ನಾವು ನಮ್ಮ ಬೇರುಗಳನ್ನು ಮರೆಯಬಾರದು. ಸೋಮನಹಳ್ಳಿಯ ಜನರು ತಮ್ಮ ಕಟ್ಟೆಯನ್ನು ಉಳಿಸಿದ್ದು ತಮ್ಮ ಗುರುತನ್ನು ಉಳಿಸಿಕೊಂಡದ್ದು. ಇಂದಿಗೂ ಆ ಕಟ್ಟೆಯ ಮೇಲೆ ಜನರು ಕೂತು ಹಳೆಯ ಕಾಲದ ಕತೆಗಳನ್ನು ಹೇಳುತ್ತಾರೆ, ಭವಿಷ್ಯದ ಕನಸುಗಳನ್ನು ಕಾಣುತ್ತಾರೆ. ಕಟ್ಟೆ ಇನ್ನೂ ನಿಂತಿದೆ. ಆಲದ ಮರ ಇನ್ನೂ ಹಸಿರಾಗಿದೆ ಮತ್ತು ಸೋಮನಹಳ್ಳಿಯ ಜನರ ಒಗ್ಗಟ್ಟು ಇನ್ನೂ ಗಟ್ಟಿಯಾಗಿದೆ.